ಕಳ್ತನಗಳು ಅದು ಇದು ಯಾರ್ಯಾರೋ ಬೇರೆ ಬೇರೆ ಕಡೆಯವರೆಲ್ಲ ಬಂದವ್ರು. ನೀವು ಹಿಂಗೆಲ್ಲನೂ ಮನೆಗಳ ಹತ್ರ ಬಂದರೆ ಹೆಂಗೆ? ಹಾಂ,
ಏನಿರ್ತಾನ
ಏನು ನಮಗೆ ಗೊತ್ತಿದ್ರಲ್ಲ, ನಮಗೆ ಕೇಳ್ತಾರೆ, ಹೇಳ್ಬೇಕು ತಾನೇ ಅದನ್ನು, ಮಾಹಿತಿ ಹೇಳ್ಬೇಕು ತಾನೇ ಅದನ್ನು.
ಏನೋ ಸ ಅದ ಸರ್ವೆ
ಏನು ನಾವು ಕೇಳ್ತಾ ಇದ್ದೀವಿ, ಆ ಅಣ್ಣ ಏನು ಹೇಳ್ತಾನೆ ಇಲ್ಲ.
ಸರ್ವೇದಂತ ಏನೋ. ಅಲ್ಲ ಅಣ್ಣ, ಬಾಡಿಗೆ ಮನೆ ನಮ್ದು.
ಬೆಳಿಗ್ಗೆ ಬಂದಿಯವರಾ?
ಏನು ನಿಮ್ಮ ಹೆಸರು ಇವರೇ? ಸರ್ ಸರ್ ತಮ್ಮ ಹೆಸರು? ಏ ಹೇಳ್ರಿ, ಯಾರು ನೀವು? ಇಲ್ಲೊಬ್ಬ ಸಮೀಕ್ಷೆಗೆ ಅಂತ ಹೇಳ್ಬಿಟ್ಟು ಒಬ್ಬರು ಯಾರೋ ಅಧಿಕಾರಿ ಬಂದವ್ರೆ, ಅವ್ರ ಹೆಸರು ಕೂಡ ಹೇಳ್ತಾ ಇಲ್ಲ. ಏನಕ್ಕೆ ಅಂತಂದರೆ ಅವ್ರ ಹತ್ರ ಒಂದು ವಿಸಿಟಿಂಗ್ ಕಾರ್ಡ್ ಇಲ್ಲ, ಏನೂ ಇಲ್ಲ. ಏನು ಸರ್ವೆ ಅಂತ ನಾವು ನಮ್ಮ ಪರ್ಸ್ನಲ್ ಡಾಕ್ಯುಮೆಂಟ್ಸ್ನೆಲ್ಲ ಅವ್ರು ಕೊಟ್ಟರೆ ಹೆಂಗೆ ನಾವು ಹೆಂಗೆ ಕೊಡೋಣ?
ಯಾರು?
ಈಗ ಅವ್ರು ಯಾರೋ ಬಂದವ್ರೆ, ನಮ್ಗೆ I D card ಕೊಡಿರಿ, ಆಧಾರ್ ಕಾರ್ಡ್ ಕೊಡಿರಿ ಅಂತ ನಾನು ಕೇಳಿದೆ. ಇವಾಗ ನಮಗೇನೋ ಸ್ಕೂಲ್ ಮ ಟೀಚರ್ಸ್ನ ಹಾಕಿರೋದನ್ನ ಒಂದು ಮಾಹಿತಿ ಐತೆ, ಅವ್ರು ಹೇಳ್ಬೇಕು ತಾನೆ ಅದನ್ನು. ನಾನು ಐಡೆಂಟಿ ಕಾರ್ಡ್ ಇಲ್ಲ, ಕಿತ್ತೋಗ್ಬಿಟ್ಟೈತೆ.
ಪಂಚಾಯತಿಯವರಲ್ಲ.
ಅಲ್ಲ ಮುನಪ್ಪ, ನಮ್ಗೆ ಅದಾದರೂ ರೆಫರೆನ್ಸ್ ಬೇಕಲ್ಲ ನಮ್ಗೆ. ಏನು ಇಲ್ದಿರ ನಾನು ಸುಮ್ಮನೆ ಐಡೆಂಟಿ ಕಾರ್ಡ್ ಕೊಡ್ರಿ, ನಾವು ಅದು ಕೊಡ್ರಿ, ನಾವು ಬಂದಿದ್ದೀವಿ ಅಂತಂದರೆ ಹ್ಞೂ ಅವ್ರು ಕೇಳ್ತಾ ಇದ್ದೀವಿ ನೋಡಿ, ಇಲ್ಲಿ ಯಾರಪ್ಪ ನೀನು, ಏನಪ್ಪ ಹೆಸರು ಅಂತಂದು ಹೇಳ್ದಿರ ಸೀದಾ ಹಿಂಗೆ ಓದ್ತಾವ್ರೆ. ಇದು ಪಂಚಾಯ್ತಿ, ಪಂಚಾಯ್ತಿಯರಾದ್ರೆ ಆ ಥರ ಹೋಗ್ತಾರೆ ಹೋಗ್ಲಿ. ಹಾಂ, ಅಲ್ಲ ಈಗ ನಮ್ಮ ಪಂಚಾಯ್ತಿ ಅಂತಂದಮೇಲೆ, ನಮ್ಮ ವ್ಯಾಪ್ತಿ ಅಂತಂದಮೇಲೆ ಗೊತ್ತಿಲ್ದಿರ ಇರ್ತದೆ ಅವ್ರಿಗೆ, ಹೇಳ್ಬೋದಲ್ಲ. ನೋಡಿ ಅವರು ಯಾವ ಏನು ಸಮೀಕ್ಷೆನೂ ಇಲ್ಲ, ಏನಿಲ್ಲ, ಸೀದಾ ಓದ್ತಾನೆ ಇರೋದನ್ನ. ಇದೇನೋ ಸಮೀಕ್ಷೆ?
ಏನಿಲ್ಲ ಅಣ್ಣ,
ಹಾಂ, ಏನಣ್ಣ ಮಾಡ್ತಾ ಇರೋದು?
ತಗೊಂಬ. ಏನಿಲ್ಲ ಅಣ್ಣ, ಏನಿಲ್ಲ ಬಿಡೋಣ.
ಹೇಳ್ರಣ್ಣ ಏನು ಅಂತ. ಏನೆಲ್ಲ ಆಧಾರ್ ಕಾರ್ಡೆಲ್ಲ ಇಸ್ಕೊಂತ ಇದ್ದೀರಾ
ಹಾಂ,
ಅಣ್ಣ? ಹೇಳ್ರಿ ಏನು.
ಏನಿಲ್ಲ ಅಣ್ಣ,
ಅಲ್ಲ ಏನೋ ಮಾಡ್ತಾ ಇದ್ದೀರಲ್ಲ ಅದಕ್ಕೇನೆ ಹೇಳ್ರಣ್ಣ.
ಏನಿಲ್ಲ. ಅವರೇ ಅವ್ರೇನೋ ಖಾತೆ ಮಾಡಿಸ್ಕೊಡು ಅಂತಂದರು, ಇಲ್ಲಮ್ಮ ಈಗ ಆಗಲ್ಲ ಅಂದೆ.
ಹಾಂ, ಹೌದ್ರಾ? ಅಲ್ಲ ಅವಾಗಲೇ ಹಂಗೆ ನಮ್ಮನೆ ಹತ್ರ ಬಂದು ಮತ್ತೆ ಆಧಾರ್ ಕಾರ್ಡ್ ಇದೇನೋ ಕೇಳಿದ್ರಿ ಅಣ್ಣ. ಹೇಳ್ರಿ ಏನು ಅಂತ ಒಂದು ಸ್ವಲ್ಪ ಮಾಹಿತಿ ಹೇಳ್ರಿ, ಜನಗಳ್ಕ ತಿಳ್ಕ ತಿಳುವಳಿಕೆ ತಿಳಿಬೇಕು ಅಂತಲೇ ಮಾಹಿತಿ ಹೇಳ್ಬೇಕಣ್ಣ.
ಏ ಅವ್ರೇನು ಕೇಳಲ್ಲ, ಹೋಗ್.
ಅಲ್ಲ ಏನು ಕೇಳಲಿಲ್ಲ ಅಂತ ಇವಾಗ ನಮ್ಮ ದೊಡ್ಡಬಳ್ಳಾಪುರದಾಗ ಆಲ್ರೆಡಿ ಕಳ್ತನಗಳು ಅದು ಇದು ಯಾರ್ಯಾರೋ ಬೇರೆ ಬೇರೆ ಕಡೆಯವರೆಲ್ಲ ಬಂದವ್ರು. ನೀವು ಹಿಂಗೆಲ್ಲನೂ ಮನೆಗಳ ಹತ್ರ ಬಂದರೆ ಹೆಂಗೆ? ಹಾಂ,
ಏನಿರ್ತಾನ
ಏನು ನಮಗೆ ಗೊತ್ತಿದ್ರಲ್ಲ, ನಮಗೆ ಕೇಳ್ತಾರೆ, ಹೇಳ್ಬೇಕು ತಾನೇ ಅದನ್ನು, ಮಾಹಿತಿ ಹೇಳ್ಬೇಕು ತಾನೇ ಅದನ್ನು.
ಏನೋ ಸ ಅದ ಸರ್ವೆ
ಏನು ನಾವು ಕೇಳ್ತಾ ಇದ್ದೀವಿ, ಆ ಅಣ್ಣ ಏನು ಹೇಳ್ತಾನೆ ಇಲ್ಲ.
ಸರ್ವೇದಂತ ಏನೋ ಮಾಡ್.
ಹಾಂ, ಅಣ್ಣ ಏನಣ್ಣ ಎಂದು ಅಂತಂದರೆ ಏನು ಹೇಳ್ತಾನೆ ಇಲ್ಲ.
ನೀರು ಕೊಡಕ್ಕ, ಫಿಲ್ಟರ್ ನೀರು ಕೊಡ್ರಿ.
ಹ್ಞೂ ಫಿಲ್ಟರ್ ನೀರೇ ನಾವು ಅಡುಗೆಗೆಲ್ಲ ಯೂಸ್ ಮಾಡೋದು, ಕುಡಿಯೋದೆಲ್ಲ.
ಅಣ್ಣ, ತಾವು ಯಾರು ಗೊತ್ತಾಗಲಿಲ್ಲ. ಪಂಚಾಯತಿಯವರ ಯಾರೋ, ಸಮೀಕ್ಷೆಯರ ಏನೋ, ಯಾರಣ್ಣ ತಾವು?
ಏನು?
ತಾವು ಯಾರು ಒಂದೇ?
ಯಾಕೆ?
ಅಲ್ಲಣ್ಣ, ಕೇಳಿದ್ನಣ್ಣ. ಅಲ್ಲ, ನಮ್ಮನೆ ಹತ್ರ ಅಲ್ಲಿ ಬಂದಿದ್ರಿ, ಇಲ್ಲೆಲ್ಲ ಬಂದಿದ್ರಲ್ಲ, ಅದಕ್ಕೆ ಕೇಳಿದ್ವಿ ನಾವು.
ನಾವು ಪಂಚಾಯತಾಗ ಇಲ್ವೇನಣ್ಣ ಅವಣ್ಣ?
ಅವ್ರು ಹೇಳ್ಬೇಕು, ಅದು ನಾವು ಕೇಳ್ತಾ ಇದೀವಿ ಅದನ್ನೇ ತಾನೇ.
ಪಂಚಾಯತ್.
ನಾವು ಕೇಳ್ತಾ ಇದೀವಿ ತಾನೇ. ಅದೇ ಏನು ನಮ್ಮನೆ ಹತ್ರ ಎಲ್ಲ ಕೇಳಿದ್ರು, ಅದಕ್ಕೆ ಏನು ಕಣ ಅಂತ ಕೇಳ್ತಾ ಇದ್ದೀವಿ. ಈಗ ದೊಡ್ಡಬಳ್ಳಾಪುರದಲ್ಲೆಲ್ಲ ಎಂತೆ ಅಂತಾರೋ ನೋಡು, ಎಲ್ಲ ಆತಾವೆ, ಯಾಕೆ ಬೇಕು ನಮಗೆ ಬೇರೆ ಯಾರಿಗೂ? ನಮ್ಮ ಸುಮ್ಮನೆ ನಮ್ಮ ಪರ್ಸ್ನಲ್ ಮಾಹಿತಿಗಳೆಲ್ಲ ಹಂಗೆ ಕೊಟ್ಬಿಡ್ತೀಯ ನೀನು? ನಾನು ಕೇಳ್ಬಿಟ್ರೆ ಹಂಗಾರೆ ನಾನೇ ಆಗಿಲ್ಲಿ ಕೇಳ್ತೀನಿ, ನೀನು ಕೊಡ್ತೀಯಾ? ಯಾರು ಕೊಡಲ್ಲಮ್ಮ.
ಪಂಚಾಯತರಾಗಿರೋದಕ್ಕೆ ಅವ್ರು ಕೇಳಿರೋದು ನಾವು ಕೊಟ್ಟಿದ್ದೀವಿ.
ಆಯಿತು, ನಾವು ಕೇಳಬೇಕಲ್ಲ ಏನಕ್ಕೆ ಏನು ಎತ್ತ ಅಂತ.
ಏನಂತ ಹೇಳೋಣ ಮತ್ತೆ?
ಹೇಳ್ದಿದ್ದು ಮತ್ತೆ ನಾವು ಹೆಂಗಮ್ಮ ಮಾಡೋಣ?
ಅಣ್ಣ, ಅವ್ರ ಉದ್ದೇಶ
ನೀವೇ ಹೇಳ್ರಮ್ಮ ನೋಡೋಣ. ನಾವು ಸುಮ್ಮನೆ ಅವಾಲಿಂದ ಕೇಳ್ತಾ ಇದ್ದೀನಿ, ಅವ ಅಲ್ಲಿಂದನೂ ಬರ್ತಾನೆ ಅವರೇ ಸೀದಾ. ನಾವೇನು ಹೆಂಗೆ ಕೇಳೋಣ ಹೇಳ್ರಿ? ನಮಗೇನು ಮಾಹಿತಿ ಇರೋದೇ ಸ್ಕೂಲ್ ಟೀಚರ್ಸ್ಗಳ್ನ ಹಾಕ್ತಾರೆ ಸಮೀಕ್ಷೆಗೆ ಅಂತ ಅಲ್ವೇನಮ್ಮ? ಹಾಂ, ನಾನು ಅದನ್ನು ಕೇಳ್ತೀನಿ ಅಣ್ಣ, ಹೇಳೋಣ ಹೇಳೋಣ ಅಂತ. ಹಾಂ.
ಸರಿಯಾಕ ಯಜಮಾನ್.